ನಮ್ಮ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಮತ್ತು ಶ್ರೀಮತಿ ಲಕ್ಷ್ಮೀ ಅರುಣಾಮನವರ ಒಂದು ಹುಟ್ಟುಹಬ್ಬ ಅಂಗವಾಗಿ ಅವರ ಅಭಿಮಾನ ಬಳಗದಿಂದ ಇವತ್ತು ರಕ್ತದಾನ ಶಿಬಿರ ಮತ್ತು ಜಿಲ್ಲೆಯ ಆಸ್ಪತ್ರೆಯಲ್ಲಿ ಅನ್ನದಾನ ಕಾರ್ಯಕ್ರಮ ಮತ್ತು ಹೆರಿಗೆ ಮಹಿಳೆಯರಿಗೆ ಬ್ರೆಡ್, ಹಣ್ಣು ವಿತರಿಸುವಂತಹ ಕಾರ್ಯಕ್ರಮ ಮತ್ತು ಇನ್ನ ಅನೇಕ ಭಾಗಗಳಲ್ಲಿ ನಮ್ಮ ಅಭಿಮಾನಿಗಳು ಆ, ಅನಾಥಾಶ್ರಮಕ್ಕೆ ಊಟದ ವ್ಯವಸ್ಥೆ ಮತ್ತು ಸರ್ಕಾರಿ ಶಾಲೆಯಲ್ಲಿ ಬುಕ್ಕು, ಪೆನ್ ಕೊಡುವಂತಹ ಕಾರ್ಯಕ್ರಮ ನಡೀತಾ ಇದ್ದಾವೆ. ನಾವೆಲ್ಲರೂ ಒಂದೇ ಬೇಡ್ಕೊಳ್ಳೋದು, ಆ ತಾಯಿ ಕನಕ ದುರ್ಗಮ್ಮನ ಆಶೀರ್ವಾದ ಸದಾ ನಮ್ಮ ಶ್ರೀ ಜನಾರ್ದನ್ ರೆಡ್ಡಿ ಅಣ್ಣನವರು ಮತ್ತು ಶ್ರೀಮತಿ ಲಕ್ಷ್ಮೀ ಅರುಣ ಮನೆ ಮೇಲೆ ಇರಬೇಕು ಮತ್ತು ಮುಂದಿನ ದಿನಗಳಲ್ಲಿ ಅವರು ದೊಡ್ಡ ಮಹಿಳಾ ಶಕ್ತಿಯಾಗಿ ಶ್ರೀಮತಿ ಲಕ್ಷ್ಮೀ ಅರುಣ ಅವರು ಇರಬೇಕು ಮತ್ತು ಅನೇಕ ಉನ್ನತ ಹುದ್ದೆಗಳನ್ನು ಅವರು ಅಲಂಕರಿಸಿ ಜನರ ಪರವಾಗಿ ಇನ್ನೂ ಹೋರಾಟಗಳು ಅವರ ಜನರ ಮಧ್ಯದಲ್ಲಿ ಜನರಿಗಾಗಿ ಅವರು ಮುಂದೆ ಬರ್ಬೇಕಂತ ಹೇಳಿ.
ಮೊದಲನೇದಾಗಿ ಶ್ರೀಮತಿ ಲಕ್ಷ್ಮೀ ಅರುಣಾ ಮೇಡಮ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಆ, ballariಯಲ್ಲಿ ಇವತ್ತು ಒಂದು ಹಬ್ಬದ ವಾತಾವರಣ ನಡೀತಾ ಇದೆ. ಯಾಕಂದ್ರೆ ಶ್ರೀಮತಿ ಲಕ್ಷ್ಮೀ ಅರುಣಾ ಮೇಡಮ್ ಅವರು ಕೆಲವೇ ದಿನಗಳಲ್ಲಿ ballari ಮನೆ ಮಗಳು ಮತ್ತು ಸೊಸೆಯಾಗಿ ಮನೆ ಮಾತಾಗಿದ್ದಾರೆ. ಆದ ಕಾರಣ ಅಭಿಮಾನಿಗಳು ಅವರು ಸ್ವ ಸ್ವ ಇಚ್ಛೆಯಿಂದ ಬಂದು ಅವ್ರಿಗೆಲ್ಲ ಹುಟ್ಟುಹಬ್ಬದ ವಿಷಯ ಇದು ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ. ಮತ್ತೆ ಈ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲ ರಕ್ತದಾನ ಶಿಬಿರ, ಆಮೇಲೆ ಅನಾಥಾಶ್ರಮಗಳಿಗೆ ಊಟದ ವ್ಯವಸ್ಥೆ ಮಾಡಿದೀವಿ, ಅಭಿಮಾನಿಗಳೇ ಮಾಡಿರೋದು. ಇದಕ್ಕೆಲ್ಲ ಸರ್ ಕೂಡ ಇದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಸರ್ ತುಂಬಾ ಮಿಸ್ ಮಾಡ್ಕೊಳ್ತಾ ಇದೀವಿ ballariಯಲ್ಲಿ.
ಮೇಡಮ್ ಬರ್ಡೇ ಇರೋ ಇರೋದಕ್ಕೆ ನಾವು ಬ್ಲಡ್ ಡೊನೇಟ್ ಮಾಡಕ್ ಬಂದಿದ್ದೀವಿ. ಮೇಡಮ್ ಮತ್ತೆ ಇದೇ ತರ ಬ್ಲಡ್ ಬರ್ಡೇ ಎಷ್ಟೋ ಬರ್ಡೇ ಮಾಡ್ಕೋಬೇಕು, ನೂರು ವರ್ಷ ಬಾಳ್ಬೇಕಂತ ನಮ್ಮ ಅನಿಸಿಕೆ.
Happy birthday Gali Janardhan Aruna madam ಅವರಿಗೆ.
Happy birthday to Gali Lakshmi Aruna madam and let God bless her with.
ಇಂದು ballari ನಗರದ ಅಭಿವೃದ್ಧಿ ಹರಿಕಾರರೆಂದೇ ಹೆಸರುವಾಸಿಯಾಗಿರ್ತಕ್ಕಂಥ ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಅರುಣಾ ಲಕ್ಷ್ಮಿ ಮೇಡಮ್ ಅವರ ಇವತ್ತು ಹುಟ್ಟುಹಬ್ಬವನ್ನ ಅತ್ಯಂತ ಅದ್ದೂರಿಯಾಗಿ ಹಬ್ಬದ ವಾತಾವರಣದ ರೀತಿಯಲ್ಲಿ ಇವತ್ತು ನಾವೇನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಹಲವಾರು ಜನ ಅಭಿಮಾನಿಗಳು ಇವತ್ತು ನಮ್ಮ ಮೇಡಮ್ ಅವರ ಅಭಿಮಾನಿ ಬಳಗದಿಂದ ಮತ್ತು ಜನಾರ್ದನ್ ರೆಡ್ಡಿ ಸರ್ ಅವರ ಅಭಿಮಾನಿ ಬಳಗದಿಂದ ಇವತ್ತೇನು ಆಚರಣೆ ಮಾಡ್ತಾ ಇದೀವಿ. ಹಲವಾರು ಜನ ಬಂದು ಇವತ್ತು ರಕ್ತದಾನ ಶಿಬಿರದಲ್ಲಿ ಭಾಗಿಯಾಗಿ ಸ್ವಇಚ್ಛೆಯಿಂದ ಇವತ್ತು ರಕ್ತವನ್ನ ಕೊಟ್ಟು ಪ್ರಾಣವನ್ನ ಉಳಿಸುವಂತ ಒಂದು ಸಂದೇಶವನ್ನ ನಾವು ಏನ್ ಇಟ್ಕೊಂಡಿದೀವಿ. ಅದೇ ರೀತಿಯಾಗಿ ಮತ್ತೆ ಡಿಸ್ಟಿಕ್ ಹಾಸ್ಪಿಟಲ್ ಕೂಡ ಅನ್ನದ ಆ, ವ್ಯವಸ್ಥೆ ಬಡವರಿಗೆ ಆಗಿರ್ಬೋದು, ಹಸಿದವರಿಗೆ ಅನ್ನದ ಭಾಗ್ಯವನ್ನ ಕೊಡ್ಬೇಕು ಅಂತಕ್ಕಂಥದ್ದು ಒಂದು ಅಮ್ಮನವರ ಆಶಯದಂತೆ ವಿಮ್ಸ್ ಆಸ್ಪತ್ರೆಯಲ್ಲಿ ಹಲವಾರು ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನ ಕೊಡ್ತಕ್ಕಂಥದ್ದು ಮತ್ತು ಅನಾಥಾಶ್ರಮಗಳಿಗೆ ಹೋಗಿ ಇವತ್ತು ಅನಾಥರಿಗೆ ನಾವಿದೀವಿ ಅಂತಕ್ಕಂಥ ಒಂದು ಸಂದೇಶವನ್ನು ಅಮ್ಮವರು ಕೊಟ್ಟು ಇವತ್ತು ಅತ್ಯಂತ ಅದ್ಧೂರಿಯಾಗಿ Ballari ನಗರದಲ್ಲಿ ಇವತ್ತು ಅವರ ನಿವಾಸದಲ್ಲಿ ಏನು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂತಿದೀವಿ.
ಧೀಮಂತ ನಾಯಕ ಆಗಿರ್ತಕ್ಕಂಥ ನಮ್ಮ ಲಕ್ಷ್ಮೀ ಅರುಣಾ ಮೇಡಮ್ ಅವರು ಇವತ್ತು ಸಂಭ್ರಮದಿಂದ ಹುಟ್ಟುಹಬ್ಬದ ಆಚರಣೆ ಮಾಡ್ತಾ ಇದ್ದಾರೆ. ನಾವೆಲ್ಲ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ತುಂಬು ಹೃದಯದಿಂದ ಅವ್ರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತಿನ ದಿನ ನಾವೆಲ್ಲ ಆ, ರಕ್ತ ಶೇಖರಣೆ ಮತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ ಎಲ್ಲ ಇಟ್ಟಿದ್ದೀವಿ. ಸುಮಾರು ಕಾರ್ಯಕರ್ತರು ಎಲ್ಲರೂ ಬ್ಲಡ್ ಡೊನೇಷನ್ ಮಾಡುವ ಮೂಲಕ ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀವಿ.